ಮೊದಲನೇ ಬಾರಿ ವಿರೋಧ ಪಕ್ಷದವರು ಗೈರು ಹಾಜರಾದದ್ದು.
ಕಾಮತ್.
ಇವರು ಬೇಜವಾಬ್ದಾರಿಗಳು, ಇವರಿಗೆ ಜವಾಬ್ದಾರಿ ಇಲ್ಲ, ರಾಜ್ಯದ ಹಿತದ ಬಗ್ಗೆ ಜವಾಬ್ದಾರಿ ಇಲ್ಲ, ರಾಜ್ಯದಲ್ಲಿ ಏನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ಇಲ್ಲ, ರಾಜ್ಯದ ಹಣಕಾಸಿನ ಪರಿಸ್ಥಿತಿ ಬಗ್ಗೆ ಇಲ್ಲ, ರಾಜ್ಯದ ಆರ್ಥಿಕತೆ ಬಗ್ಗೆ ಇವರಿಗೆ ಕಾಳಜಿ ಇಲ್ಲ.
ನ್ಯಾಯ ಬೇಕು.
ಆದ್ರೂ ಕೂಡ ಭಾಗವಹಿಸಿದ್ದಾರೆ,
ದೇಶದ್ರೋಹಿಗಳನ್ನ ರಕ್ಷಣೆ ಮಾಡ್ತಾರೆ ಕಾಂಗ್ರೆಸ್ ಸರ್ಕಾರ.
ಚರ್ಚೆನಲ್ಲಿ ಭಾಗವಹಿಸಿದ್ದಾರೆ. ಕಾಂಗ್ರೆಸ್ನವರು ಒಂಬತ್ತು ಜನ ಭಾಗವಹಿಸಿದ್ದಾರೆ. ಕಾಂಗ್ರೆಸ್ನವರು ಒಂಬತ್ತು ಜನ ಮಾನ್ಯ ಸದಸ್ಯರು ಭಾಗವಹಿಸಿದ್ದಾರೆ. ಬಿಜೆಪಿಯವರು ಸುಮಾರು ಹದಿಮೂರು ಜನ ಭಾಗವಹಿಸಿದ್ದಾರೆ. ಹದಿಮೂರು ಜನ ಮಾನ್ಯ ಸದಸ್ಯರು ಬಿಜೆಪಿಯವರು.
ಧಿಕ್ಕಾರ, ಧಿಕ್ಕಾರ,
ಬಸವರಾಜ ಬೊಮ್ಮಾಯಿ, ಆರ್ ಅಶೋಕ ಅವರ ಆದಿಯಾಗಿ ಹದಿಮೂರು ಜನ ಮಾನ್ಯ ಸದಸ್ಯರು ಭಾಗಿಯಾಗಿದ್ದಾರೆ.
ಧಿಕ್ಕಾರ, ಧಿಕ್ಕಾರ,
ಆಮೇಲೆ ಜೆಡಿಎಸ್ನವರು ಮೂರು ಜನರು ಭಾಗವಹಿಸಿದ್ದಾರೆ, ಮೂರು ಜನ ಭಾಗವಹಿಸಿದ್ದಾರೆ. ಒಟ್ಟು
ರಕ್ಷಣೆ ಮಾಡ್ತಿರೋ ಕಾಂಗ್ರೆಸ್ ಸರ್ಕಾರಕ್ಕೆ.
ಭಾಗವಹಿಸಿದಂತವರು ಇಪ್ಪತ್ತೈದು ಜನ ಮಾನ್ಯ ಸದಸ್ಯರುಗಳು ಭಾಗವಹಿಸಿದ್ದಾರೆ.